ಎಲ್ಲ ಅಧಿಕಾರ ಅಂತಸ್ತು ಎಲ್ಲ ಸಿಗ್ತದೆ. ಸಿಕ್ಕಾದ್ಮೇಲೆ ಏನ್ ಮಾಡ್ಬಿಡ್ತೀವಿ, ಪಾಪ ನಿಮ್ ತಂದೆ ತಾಯಿಗಳು ಸಾಲ, ಬ್ಯಾಂಕ್ ಲೋನ್ ಏನೋ ತೆಗೆದು ಒಂದ್ ಮನೆ ಕಟ್ಟಿದ್ರು ಪರವಾಗಿಲ್ಲ, ಮಕ್ಳನ್ನ ಕಟ್ಟಬೇಕು, ಈ ಸಮಾಜಕ್ಕೆ ಭವಿಷ್ಯ ರೂಪಿಸುವಂತ ಕೆಲಸ ಮಾಡ್ಬೇಕು, ನಾನು ಚೆನ್ನಾಗಿ ನೋಡ್ಕೊಳ್ತೇನೆ ಅಂತ ಹೇಳಿ ಲಕ್ಷಗಟ್ಟಲೆ ಸಾಲ ತೆಗೆದು ಲೋನ್ಸ್ ಮಾಡಿ ಎಲ್ಲ ಕಟ್ತಾರೆ. ಆದ್ರೆ ನೀವೆಲ್ಲ ಒಳ್ಳೊಳ್ಳೆ ಕಂಪ್ನಿ ಎಲ್ಲ ಸೆಲೆಕ್ಟ್ ಆದ್ಮೇಲೆ ತಂದೆ ತಾಯಿಗಳು ಎಲ್ಲಿದ್ದಾರೆ ನೋಡೋದಿಲ್ಲ, ಎಲ್ಲೋ ಸೆಟ್ಲ್ ಆಗ್ತೀರಾ, ಮದ್ವೆ ಆಗ್ತೀರಾ, ಮತ್ತೆ ಅವ್ರ ಮಾತು ಕೇಳ್ತೀರಾ, ಮತ್ತೆ ನೀವು ದಾರಿ ತಪ್ಪಿಡ್ತೀರಾ. ತಂದೆ ತಾಯಿಗಳು ಏನ್ ಮಾಡ್ತಾರೆ ಗೊತ್ತಾಗೋದಿಲ್ಲ. ಅಲ್ಟಿಮೇಟ್ ಕೊನೆಗೆ ಏನ್ ಮಾಡ್ತೀರಾ, ಹೆಂಗನಾಗ್ಲಮ್ಮ ಒಂದಿಷ್ಟು ಪೋಸ್ಟ್ ಆಫೀಸಲ್ಲೋ ಬ್ಯಾಂಕಲ್ಲೋ ಅಮೌಂಟ್ ಕಳಿಸ್ಕೊಡ್ತೀನಿ, ಒಂದಿಷ್ಟು ಜೀವನ ಮಾಡ್ಕೊಂಡು ನನ್ನ ಜೊತೆ ಇರಬೇಡ ಅನ್ನುವಂಥದ್ದು. ಅದ್ರ ಭಾಗವಾಗಿ ಮುಂದುವರೆದ ಭಾಗವಾಗಿ ಹೊಸ ಸಂಸ್ಕೃತಿ ಪ್ರಾರಂಭ ಆಗ್ಬಿಟ್ಟಿದೆ. ಯಾಕಂದ್ರೆ ಸಂಸ್ಕಾರ ಇಲ್ಲದ ಈ ವ್ಯವಸ್ಥೆಯಲ್ಲಿ ಏನಾಗಿದೆ, ವೃದ್ಧಾಶ್ರಮದಲ್ಲಿ ಸೇರ್ಕೊಳ್ಳಮ್ಮ, ತಿಂಗಳ ಇಷ್ಟು 10-15 ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಆಮೇಲೆ ಏನಾದ್ರೂ ಕೂಡ ಏನಾದ್ರೂ ನಿನ್ ಡೆತ್ ಗಿತ್ತಾದಾಗ ಒಂದು ಮೆಸೇಜ್ ಹಾಕಿದ್ರೆ ಬಂದು ನಾನು ಮಾಡಿ ಹೋಗ್ತೀನಿ ಅನ್ನುವಂಥ ಮಾತುಗಳು ಕೂಡ ಇವತ್ತು ನಡೀತಾ ಇದೆ. ಒಂದೊಮ್ಮೆ ಯೋಚನೆ ಮಾಡಿ, ಇದು ಸಂಸ್ಕಾರದ ಭಾಗನ ಅಂತ ಯೋಚನೆ ಮಾಡಿದ್ರೆ ನಾಳೆ ನಮ್ಮ ಮಕ್ಕಳು ಕೂಡ ಈ ರೀತಿ ಏನಾದ್ರೂ ಕೂಡ ನಾವು ಮಾಡಿದ್ರೆ ನಮ್ಮ ಮಕ್ಕಳು ಈಗ ಯಾಕೆ ಮಾಡಬಾರ್ದು ಅನ್ನುವಂಥದ್ದು ಒಂದು ಮನಸ್ಸಿನಲ್ಲಿ ಯೋಚನೆ ಮಾಡಿದ್ರೆ ಈ ಕೆಲಸಕ್ಕೆ ನೀವು ಯಾರು ಕೂಡ ಯೋಚನೆ ಮಾಡೋದು. ಬಹುಶಃ ನೋಡಿ, ನಾವೆಲ್ಲ ಇವತ್ತು ನಮ್ಮ ತಂದೆ ತಾಯಿಗಳ ಜೊತೆ ಇದ್ದೇವೆ, ನಾವು ತೀರ್ಮಾನ ಮಾಡಿದ್ದೇವೆ ನಮ್ಮ ತಂದೆ ತಾಯಿಯವರು ಈ ಹಂತಕ್ಕೆ ನಮಗೆ ಬೆಳೆಸ್ಲಿಕ್ಕೆ ಅವರೇ ಕಾರಣೀಭೂತರು. ನಾವ್ ಎಷ್ಟೇ ದೊಡ್ಡ ಹಂತಕ್ಕೆ ಬೆಳೆದ್ರು ಕೂಡ ಅವ್ರು ನಮ್ ಜೊತೆಲೆ ಇಟ್ಕೊಂಡು ಕೊನೆವರೆಗೂ ಅವ್ರನ್ನ ಸಾಕ್ಬೇಕು ಅಂತ ನಾನು ಯೋಚನೆ ಮಾಡಿದಾಗ ನಿಮ್ಗೆ ಯಾಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಯೋಚನೆ ಮಾಡ್ಲಿಕ್ಕೆ ಬಯಸ್ತೇನೆ. ಹಾಗಾಗಿ ದಯಮಾಡಿ ಆ ಥರದ ಕಡೆ ಗಮನ ಕೊಡಿ. ಈ ಸಂಸ್ಕಾರ ಆಗ್ಬೋದು, ಈ ತರದ ವಿಚಾರಗಳನ್ನ, ಸಂಗತಿಗಳನ್ನ ಯಾರು ಕೂಡ ನಮ್ಗೆ ಹೇಳೋದಿಲ್ಲ. ಇದಕ್ಕೆ ಯಾರಾದ್ರೂ ಕೂಡ ಎಜುಕೇಶನ್ ಮಾಡಬೇಕು, ಟೀಚ್ ಮಾಡ್ಬೇಕು ಅನ್ನುವಂಥದ್ದಲ್ಲ, ಇದು ಅಂತರ್ಗತವಾಗಿ ನಮಗೆ ಬರ್ಬೇಕಾಗ್ತದೆ. ಆ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡದೆ, ಕೆಟ್ಟ ಕೆಲಸವನ್ನು ಮಾಡದೆ ನಿಮ್ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಸ್ವಾಭಿಮಾನದಿಂದ ನಿಮ್ಮ ಬದುಕನ್ನು ತಾವೇ ಕಟ್ಕೊಳ್ಳಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಮುಂದಿನ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಆಶಿಸ್ತೇನೆ.